ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಚಪ್ರ ಬದನೆಕಾಯಿ ಬೆಳೆಯ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹಿಂದೆ ಚಪ್ರ ಎಲ್ಲ ಹಾಕಿದ್ದಾರೆ. ಆಲ್ರೆಡಿ ಸ್ಪ್ರಿಂಕ್ಲರ್ ಕೂಡ ಆನ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ಆ ಕಡೆಗೆ ನೀವು. ಸೊ ಈಗ ಒಳಗಡೆ ಹೋಗ್ಬೇಕು. ಸೊ ಒಳಗಡೆ ಹೋಗಿ ರೈತರನ್ನ ಮಾತಾಡಿಸಿ ಈ ಒಂದು ಬೆಳೆಯ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡಿದೆ ನೋಡಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಈಶ್ವರ್ ಗೌಡ.
ಓಕೆ, ಯಾವ ಊರಿದು?
ಇದು ಶ್ರೀನಿವಾಸಪುರ, ನಮ್ಮೊಂದು ಇದೇ ಊರಿಲ್ಲ, ಕಾಳೆನಹಳ್ಳಿ, ಈ ಕಾಳೆನಹಳ್ಳಿ, ಚನ್ನರಾಯಪಟ್ಟಣ ತಾಲೂಕು, ಶ್ರೀನಿವಾಸಪುರ.
ಚನ್ನರಾಯಪಟ್ಟಣ, ಶ್ರೀನಿವಾಸಪುರ. ಓಕೆ, ಸೊ ತುಂಬ ಚೆನ್ನಾಗಿದೆ. ಚಪ್ರ ಬದನೆಕಾಯಿ ಬೆಳೆದಿದ್ದೀರಾ, ಎಷ್ಟು ಎಕರೆನಲ್ಲಿ ಬೆಳೆದಿದ್ದೀರಾ ಸರ್?
1 ಎಕರೆ 20 ಗುಂಟೆನಲ್ಲಿ ಬೆಳೆದಿದ್ದೀವಿ, 1.5 ಎಕರೆನಲ್ಲಿ ಬೆಳೆದಿದ್ದೀವಿ.
ಓಕೆ, ಹಾಂ,
ಸುಮಾರು 2 ವರ್ಷದಿಂದ ಬೆಳೀತಾ ಇದ್ದೀವಿ ನಾವು.
ಓಕೆ, ಲಾಭದಾಯಕವಾಗಿದೆಯಾ ಇದು?
ಹೋದ ವರ್ಷ ತುಂಬ ಲಾಭದಾಯಕವಾಗಿತ್ತು. ಈ ಸಾರಿ ಒಂದು ಸ್ವಲ್ಪ ಅಷ್ಟು ಡಿಮ್ಯಾಂಡ್ ಇಲ್ಲ.
ಹಾಂ,
ಏನೇ ಡಿಮ್ಯಾಂಡ್ ಇಲ್ಲ ಅಂದ್ರೂ ಒಂದು ವರ್ಷಕ್ಕೆ ಒಳ್ಳೆ ಆದಾಯ ಅಂತೂ ನೀಡುತ್ತೆ, ಸಮಸ್ಯೆ ಇಲ್ಲ.
ಓಕೆ, ನಡೆಯುತ್ತೆ. ಏನಿದೆ ಕೆಜಿ ಈಗ?
ಈಗ ನಮ್ಮದು 16 kg packet 100-120 ರೂಪಾಯಿ ಹೋಗ್ತಾ ಇದೆ. ಲಾಸ್ಟ್ ಟೈಮು 1150 ರೂಪಾಯಿವರೆಗೂ ಹೋಗ್ತಾ ಇತ್ತು.
ಹೌದಾ? ಓಕೆ ಓಕೆ,
ಅವರೇಜು ಹೋದ ಸಾರಿ ಒಂದು 500 ರೂಪಾಯಿ ರೇಟ್ನಲ್ಲಿ ಸಿಕ್ತು ನಮಗೆ.
ಸಿಕ್ಕಿದೆ. ಓಕೆ, ಸೊ ಈ ಬೆಳೆಯ ಬಗ್ಗೆ ಅಂದರೆ ಈಗ ಸಾಕಷ್ಟು ಜನರಿಗೆ ಮಾಹಿತಿ ಇರೋದಿಲ್ಲ. ಈ ಬೆಳೆ ಬೆಳಿಬೇಕು ಅಂತಂದರೆ ಪ್ರಾಫಿಟ್ ಇದೆ ಅಂತ ಹೇಳ್ತೀರಾ?
ಹಾಂ, ಪ್ರಾಫಿಟ್ ಇದೆ ಮೇಡಮ್.
ಓಕೆ, ಮೇಂಟೆನೆನ್ಸ್ ಎಲ್ಲ ಹೇಗಿರುತ್ತೆ?
ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ಲು ಔಷಧಿಗಳು ಯಾವುದೂ ಸ್ಪ್ರೇನೇ ಮಾಡೋಂಗಿಲ್ಲ ನಾವು.
ಹ್ಞೂ
ಜೊತೆಗೇನು ಅಂತಂದರೆ ಈ ಮೆನ್ಯೂರ್ ಏನಿದೆ ಅದನ್ನು ಕಡಿಮೆ ಬಳಸ್ತೀವಿ ತುಂಬಾ.
ಹ್ಞೂ
ದನಿನ ಗೊಬ್ಬರ ಹೆಚ್ಚಿಗೆ ಬಳಸ್ತೀವಿ, ಕುರಿ ಗೊಬ್ಬರ ಎಲ್ಲ ಜಾಸ್ತಿ ಬಳಸ್ತೀವಿ.
ಹ್ಞೂ ಓಕೆ,
ಒಂದು ಟೈಮ್ ಇನ್ವೆಸ್ಟ್ಮೆಂಟ್ ಇದು, ಒಂದು ಸಾರಿ ಇನ್ವೆಸ್ಟ್ಮೆಂಟ್ ಮಾಡಿದರೆ
ಚಪ್ರ ಹಾಕೋದಕ್ಕೆ ಮೇ ಬಿ ಖರ್ಚಾಗತ್ತೆ.
ಹಾಂ ತಂತಿ ಒಂದೇ ಇನ್ವೆಸ್ಟ್ಮೆಂಟ್. ಹಾಂ, ತಂತಿ ಒಂದು ಇನ್ವೆಸ್ಟ್ಮೆಂಟು ಒಂದು ಸಾರಿ ಹಾಕಿದರೆ ಒಂದು 3ರಿಂದ 4 ವರ್ಷ ಇದೇ ತಂತಿನ ಇದೇ ಸಿಸ್ಟಮ್ನಲ್ಲಿ ನಾವು ಬೆಳೆ ತೆಗಿಬೋದು.
ಓಕೆ, ಸೊ ಈಗ ತಂತಿಯಲ್ಲಿ ಹಾಕೋದಕ್ಕೆ ಒಂದು ಎಕರೆಗೆ ಏನು ಪ್ರೈಸ್ ಆಗುತ್ತೆ, ಏನು ಖರ್ಚಾಗುತ್ತೆ
ಇವತ್ತಿನ ಪ್ರೈಸ್ನಲ್ಲಿ ಒಂದು 60,000 ರೂಪಾಯಿ ಮೇಲೆ ಬರುತ್ತೆ ಮೇಡಮ್. ಈಗ 60ರಿಂದ 70 ಸಾವಿರ ಬರುತ್ತೆ.
ಒಂದು ಎಕರೆಗೆ?
ನಾನು ಇದನ್ನು ಹಾಕಿದಾಗ ನನಗೆ ಟೋಟಲ್ ಒಂದು ತಂತಿಯಿಂದ ಅದು ಲೇಬರು ಜೊತೆಗೆ ಇದನ್ನು ಸ್ಪ್ರಿಂಕ್ಲರ್ ಮಾಡಿದ್ದೀವಲ್ಲ, ಇದು ಸ್ಪ್ರಿಂಕ್ಲರು ಮೇಲ್ಗಡೆ ಎಲ್ಲ ಮೊದಲು ಸ್ಪ್ರಿಂಕ್ಲರ್ ಇತ್ತು, ಅದನ್ನು ರೈಸ್ ಮಾಡ್ಕೊಂಡು ಪುನಃ ಕೆಳಗಡೆ ಎಲ್ಲ ಚಿಕ್ಕದ ಮೈಕ್ರೋ ಸ್ಪ್ರಿಂಕ್ಲರ್ ಎಲ್ಲ ಹಾಕೊಳ್ಳೋಕ್ಕೆ ಸುಮಾರು 1 ಲಕ್ಷದಿಂದ 1,10,000 ರೂಪಾಯಿ ಖರ್ಚು ಬಂದಿತ್ತು.
ಹ್ಞೂ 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 ಓಕೆ. ಈಗ
ಎಲ್ಲಿವರೆಗೆ ಪೂರ್ತಿ ಒಂದು ಕಟಾವಿಗೆ ಬರೋವರೆಗೂ ಶುರುವಾತಿ.
ಓಕೆ, ಈಗ ಬೆಳೆಯನ್ನ ಬೆಳಿತೀವಿ ಅಂತ ಅಂದ್ಬಿಟ್ಟು ರೈತರು ಅಂದ್ಕೊಂಡ್ರೆ ಈಗ ಚಪ್ರ ಹಾಕೋದಕ್ಕೆ ಒಂದು 60,000 ಅಷ್ಟು ಖರ್ಚಾಗುತ್ತೆ. ಬೇರೆ ಇತರೆ ಖರ್ಚೆಲ್ಲ ಸೇರಿ 1 ಲಕ್ಷ ಹೇಳಿದ್ರಿ,
ಹಾಂ, ಇಲ್ಲ ಮೇಡಮ್, ಒಂದು 70,000 ರೂಪಾಯಿ ಆಗ್ಬೋದು.
70,000 ಖರ್ಚಾಗುತ್ತೆ ಒಂದು ಎಕರೆನಲ್ಲಿ ಈ ಒಂದು ಬೆಳೆನ ಬೆಳಿತೀವಿ ಅಂತಂದ್ರೆ.
ಹೌದು.
ಓಕೆ, ಆಕ್ಚುಲಿ ಇದೇನಂತಂದ್ರೆ ಭೂಮಿಯಲ್ಲಿ ಉಳೋದಂತ ಅಂದ್ರೆ ಇಲ್ಲಿ ಬೆಳೆನ ಬೆಳಿಬೇಕು ಅಂದ್ರೆ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಉಳ್ತೀರಾ ಸರ್?
ಉಳುಮೆ ಮಾಮೂಲಿಯಾಗೆ ಮಾಡ್ತೀವಿ. ನಾಟಿ ಏನಿದೆ ಒಂದು ಗುಂಡಿಗೆ 2ರಿಂದ 3 ಕಾಯಿನ ನಾವು ಉಳ್ತೀವಿ.
ಹ್ಮ್ ಹ್ಮ್
ಒಂದು ಗಿಡದಿಂದ ಗಿಡಕ್ಕೆ 20 ಅಡಿ ಈ ರೀತಿ ಈ ಕಡೆ 20 ಅಡಿ ಅಂತರ, ಈ ಕಡೆಗೆ ಒಂದು 30 ಅಡಿ ಅಂತರದಲ್ಲಿ ಅದನ್ನು ನಾಟಿ ಮಾಡ್ತೀವಿ.
ಹ್ಮ್ ನಾಟಿ ಮಾಡ್ತೀರಾ?
ಜೊತೆಗೆ ಏನಂದ್ರೆ ನಮ್ಮ ತೆಂಗಿನ ಮರಗಳು ಏನಿರುತ್ತೆ ಆ ಒಂದು ಇದ್ರ ಮೇಲೆ 5 ಅಡಿ 3 ಅಡಿ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ಆಗುತ್ತೆ.
ಹ್ಞೂ ಓಕೆ. ಹ್ಞೂ. ಸೊ ಇದನ್ನ ಬಳ್ಳಿ ಹಬ್ಬಿಸ್ಬೇಕಾಗತ್ತೆ ಆಮೇಲೆ.
ಹಾಂ, ಬಳ್ಳಿ ಅಂದರೆ ಒಂದು ನೆಟ್ಬಿಟ್ಟು ಒಂದು ಮುಳ್ಳು ನೆಟ್ಟರು ಸಾಕಿದ್ದಕ್ಕೆ ಹಾಗೇನೆ ಅದನ್ನೇ ಅಂಟ್ಕೊಂಡು ಹೋಗುತ್ತೆ.
ಹ್ಞೂ. ಅದೇ ಅಂಟ್ಕೊಂಡು ಹೋಗುತ್ತೆ. Okay
ಸ್ವಲ್ಪ ಅಲ್ಪ ಸ್ವಲ್ಪ ಕೆಳಗಡೆ ಬಿದ್ದಾಗ ಮೇಲ್ಗಡೆ ಹಾಕ್ಬೇಕಷ್ಟೇ.
okay okay okay. So maintenance ಕಡಿಮೆ ಅಂತ ಹೇಳ್ತೀರಾ?
ಮೇಂಟೆನೆನ್ಸ್ ಝೀರೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು.
ಓಕೆ. ಎಷ್ಟು ದಿನಕ್ಕೆ ಒಂದ್ಸರಿ ಕಟಾವು ಮಾಡ್ತೀರಾ?
ಇದು ಕಟಾವು ಮೇಡಮ್ ವಾರಕ್ಕೆ ಒಂದು ಸರಿ ಕಟಾವು ಬರುತ್ತೆ.
ಹ್ಞೂ.
ತಿಂಗಳಲ್ಲಿ ಒಂದು 4ರಿಂದ 4 ಕಟಾವು ಮಾಡ್ತೀವಿ.
ತಿಂಗಳಲ್ಲಿ.
ತಿಂಗಳಲ್ಲಿ 4 ಕಟಾವು.
ಹ್ಞೂ.
ರೇಟ್ ಇದ್ದಾಗ, ಡಿಮ್ಯಾಂಡ್ ಇದ್ದಾಗ ಒಂದೇ ದಿನಕ್ಕೆ ಇಲ್ಲ 2 ದಿನಕ್ಕೆ ಪೂರ್ತಿ ಕಟಾವು ಮಾಡಿ ಕಳಿಸ್ತೀವಿ.
ಕಳಿಸ್ತೀರಾ? ಹ್ಞೂ.
ಡಿಮ್ಯಾಂಡ್ ಕಡಿಮೆ ಇದ್ದಾಗ ಏನು ಮಾಡ್ತೀವಿ, ಪ್ರತಿದಿನ ಒಂದು 20-20, ಒಂದು 6 ದಿನನೂ ಒಂದು 20-20 ಪ್ಯಾಕೆಟ್ ಸಿಗುತ್ತೆ ನಮ್ಗೆ ಇಷ್ಟರಲ್ಲಿ.
ಹಾಂ ಹಾಂ ಹಾಂ. ಸಿಗುತ್ತೆ. Okay okay. ಹ್ಞೂ. ಲೇಬರ್ಸ್ ತುಂಬ ಬೇಕಾಗುತ್ತಾ ಇದಕ್ಕೆ?
ಲೇಬರ್ ಮೇಡಮ್ ನಮಗೆ ಈ ಕೆಲಸಕ್ಕೆ ತಿಂಗಳಿಗೆ ಒಂದು ಸರಿ ಏನಾದರೂ ಈ ಥರ ಲೇಬರ್ ಬೇಕಾಗುತ್ತೆ, ಒಂದು 20 ಜನ ಲೇಬರ್.
ಸೊ ನೋಡ್ತಾ ಇರ್ಬೋದು, ಅಲ್ಲಿ ಒಣಗಿರುವಂತಹ ಎಲೆಗಳನ್ನೆಲ್ಲ ಕೀಳ್ತಾ ಇದ್ದಾರೆ. ಅಂದ್ರೆ ಇದು ಮೇಲೆಗಡೆ ಆ ಬಳ್ಳಿ ಹಬ್ಬಿರುತ್ತಲ್ವಾ, ಸೊ ಆಲ್ರೆಡಿ ಬಿಸಿಲಿಗೆ ಎಲೆಗಳೆಲ್ಲ ಒಣಗಿರುತ್ತೆ, ಅದನ್ನ ತೆಗಿಬೇಕಾಗತ್ತೆ. ಸೊ ತಿಂಗಳಿಗೊಮ್ಮೆ ಈ ರೀತಿ ಎಲೆಗಳನ್ನೆಲ್ಲ ತೆಗಿತಾರೆ. ಎಲೆಗಳು ತೆಗ್ದು ಇಲ್ಲೇ ಬಿಡ್ತೀರಾ ಅನ್ಸುತ್ತಲ್ಲ, ಗೊಬ್ಬರ ಆಗುತ್ತೆ, ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ ಮೇಡಮ್ ಇದು.
ಸೊ ಈಗ ಇಷ್ಟು ಜನ ಲೇಬರ್ಸ್ ನೋಡ್ತಾ ಇದ್ದೀರಾ, ಎಲೆಗಳನ್ನೆಲ್ಲ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇದು ಬಿಟ್ಟರೆ ಬೇರೆ ಇನ್ನೇನು ಮೇಂಟೆನೆನ್ಸ್ ಇಲ್ಲ?
ಇಲ್ಲ ಮೇಡಮ್, ಏನು ಮೇಂಟೆನೆನ್ಸ್ ಏನಿಲ್ಲ. ಔಷಧಿ ಅಂತೂ ಇದಕ್ಕೆ ಇನ್ನು ಸೋಗ್ಸೋದೇ ಇಲ್ಲ ಅದಕ್ಕೆ.
ಸೋಗ್ಸೋದೇ ಇಲ್ಲ. ಓಕೆ. ಹಾಂ
ನಾವೇನೋ ಕಾಯಿಲೆ ಬಂದಾಗ ಔಷಧಿ ಸೋಗ್ಸಿದ್ರೆ ಕಾಯಿಲೆ ಪರಿಣಾಮಗಿಂತ ಔಷಧಿ ಪರಿಣಾಮನೇ ಜಾಸ್ತಿಯಾಗಿ ಬಳ್ಳಿ ಹೋಗುತ್ತೆ.
ಹಾಂ ಹಾಂ. ಓಕೆ
ಶೀತ ಆಗಾಗಿಲ್ಲ, ಹಾಗೇನೆ ಒಂದು ಜಾಸ್ತಿ ಬಿಸಿಲು ಇದು ಬಿಸಿಲು ಆಗಾಗಿಲ್ಲ.
ಓಕೆ.
ಹಾಂ, ಅದೇ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ವಾತಾವರಣ ಹಂಗಿರ್ಬೇಕು.
ವಾತಾವರಣ ಹೆಂಗೆ ಅಂದರೆ ಒಂದು ತೇವದ ವಾತಾವರಣದಲ್ಲಿ ಜಾಸ್ತಿ ಅಲ್ಲ, ಒಂದು ಹದದಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಒಳ್ಳೆಯ ಬೆಳೆ.
ನೀರು ಎಷ್ಟು ಟೈಮ್ ಕೊಡ್ತೀರಾ?
ಮೇಡಮ್ ಡೈಲಿ ಒಂದು ಅವರೇಜು ಒಂದು ಇದಕ್ಕೆ ಒಂದು 1 ಅವರ್ ಹೊಡಿತೀವಿ, 1 ಅವರ್ ಹೊಡಿತೀವಿ.
ಓಕೆ ಓಕೆ. ಹ್ಞೂ
ಕೆಲವೊಂದು ಸರಿ ಒಂದಿನ ಗ್ಯಾಪ್ ಕೊಡ್ತೀವಿ.
ಹ್ಞೂ.
ಡಿಪೆಂಡ್ಸ್ ವಾತಾವರಣ ಹೇಗಿದೆ ಅದ್ರ ಮೇಲೆ ಡಿಪೆಂಡು. ಬಿಸಿಲು ಜಾಸ್ತಿ ಇದ್ದಾಗ ಡೈಲಿ 2 ಅವರ್ ಮೇಲೆ ಹೊಡಿತೀವಿ, ತೇವಾಂಶ ಮೇಂಟೈನ್ ಮಾಡೋಕ್ಕೆ.
ಹೌದಾ? ಓಕೆ. ಹಾಂ. ಓಕೆ ಓಕೆ. ಅಂದರೆ ಇದಕ್ಕೆ ಸ್ವಲ್ಪ ತೇವಾಂಶ ಬೇಕು ಅಂತ ಅನ್ಸುತ್ತೆ.
ಹಾಂ,
ಸೊ ತೀರಾ ಬಿಸಿ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ.
ಹ್ಞೂ.
ಬಿಸಿ ಆದಾಗ ಬಳ್ಳಿ ಇದ್ರೂ ಸಹ ಅಷ್ಟು ನಮಗೆ ಪ್ರೊಡಕ್ಷನ್ ಬರಲ್ಲ.
ತೇವಾಂಶವನ್ನು ಕಾಪಾಡ್ಕೋಬೇಕು. ಹ್ಞೂ. ಓಕೆ ಓಕೆ, ತೇವಾಂಶ ಕಾಪಾಡ್ಕೋಬೇಕು.
ತೇವಾಂಶ ಕಾಪಾಡ್ಕೋಬೇಕು.
ಓಕೆ. ಸೊ ನೋಡಿ, ರೈತರು ಯಾರಾದರೂ ಕಡಿಮೆ ಖರ್ಚಿನಲ್ಲಿ ಬೆಳೆಯನ್ನು ಬೆಳಿಬೇಕು, ಒಂದು ಎಕರೆನಲ್ಲಿ ಬೆಳಿತೀರಾ, ಒಂದು ಉತ್ತಮ ಲಾಭದಾಯಕವಾಗಿರುವಂತಹ ಒಂದು ಬೆಳೆ ಬೆಳಿಬೇಕು ಅಂದರೆ ಖಂಡಿತ ಇದೊಂದು ಉತ್ತಮ ಬೆಳೆ ಅಂತ ಹೇಳ್ಬೋದು ಚಪ್ರ ಬದನೆಕಾಯಿ. ಸೊ ಮೇನ್ ಏನು ಅಂತಂದರೆ ನಿಮಗೆ ಚಪ್ರ ಹಾಕೋದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ನಲ್ಲಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಆಮೇಲೆ ಒಂದು 2-3 ಇಯರ್ಸ್ ಇದನ್ನು ಕಂಟಿನ್ಯೂ ಮಾಡ್ಬೋದು.
4 ಇಯರ್ಸ್ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ತಂತಿ ಹಾಕಿದರೆ ಮೇಡಮ್, ತಂತಿ ಎಷ್ಟು ವರ್ಷ ಇರುತ್ತೆ ಅಷ್ಟು ವರ್ಷ.
4 ಇಯರ್ಸ್.
ಅದ್ರ ಜೊತೆಗೇನು ಅಂದರೆ ನಮ್ಮ ಒಂದು ಬೆಳೆಗೆ ಒಂದು ಫಲವತ್ತತೆನ ನೀಡ್ಕೊಂಡು ಹೋಗ್ಬೇಕು. ಮೆನ್ಯೂರ್ನಲ್ಲಿ ಮಾಡ್ತೀನಿ ಅಂತ ಅಂದರೆ ಅದು ಬರಲ್ಲ.
ಹ್ಞೂ ಹ್ಞೂ. ಓಕೆ.
ಆದಷ್ಟು ಜಾಸ್ತಿ ಜೀವಾಮೃತ ಜೊತೆಗೆ ದನಿನ ಗೊಬ್ಬರ ಅದನ್ನೇ ಜಾಸ್ತಿ ಕೊಟ್ಟಾಗ, ಅದು ವಿಶೇಷವಾಗಿ ಹಳ್ಳಿಕಾರು ಜೊತೆಗೆ ಎಮ್ಮೆ ಅವು ಇದ್ದಾಗ ನಮಗೆ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ನಾವು ವರ್ಷಕ್ಕೆ 2 ಸರಿ ಕುರಿ ಗೊಬ್ಬರನೂ ಸಹ ಹಾಕ್ತೀವಿ.
ಹ್ಞೂ
ಈಗ ಬಂದಿದ್ದರಲ್ಲಿ ಒಂದು 20 to 30% ಏನು ಗೊಬ್ಬರಕ್ಕೆ ಇದಕ್ಕೆಲ್ಲ ಆದ್ರೂ ಒಳ್ಳೆ ಲಾಭ ಇದೆ.
ಹ್ಮ್
ಫಸ್ಟ್ ಟೈಮ್ ಇದನ್ನು ಮಾಡ್ಬೇಕಾದ್ರೆ ಇದಕ್ಕೆ ಎಕ್ಸ್ಪರ್ಟ್ಸ್ ಅಂದರೆ ಅದನ್ನು ತುಂಬ ಚೆನ್ನಾಗಿ ಅನುಭವ ಇರ್ತಾರಲ್ಲ, ಆ ಅನುಭವ ಇರೋರು ಇಲ್ಲ ನಮ್ಮ ಪಕ್ಕದೂರಲ್ಲಿದ್ದಾರೆ, ಅವರೇನೇ ಸಾಮಾನ್ಯ ಎಲ್ಲ ಕಡೆ ಹಾಕೋದು, ಅವ್ರು ತುಂಬ ಚೆನ್ನಾಗಿ ಹೆಣ್ಕೊಟ್ಟು ಹೋಗ್ತಾರೆ.
ಹೆಣ್ ಕೊಡ್ತಾ ಹೋಗ್ತಾರೆ. ಓಕೆ. ಸೊ ಸ್ವಲ್ಪ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಬೆಳೆನ ಹಾಕಿದ್ರೆ ಯಾವುದೇ ರೀತಿಯಾದಂತಹ ಲಾಸ್ ಆಗಲ್ಲ ಅಂತ ಹೇಳ್ತೀರಾ?
ಹೌದು, ಲಾಸ್ ಇಲ್ಲ.
ಲಾಸ್.
ಸ್ವಲ್ಪ ಏನಾದ್ರು ಮೊದಲನೇ ಸರಿ ಏನಾದರೂ ರೇಟ್ ಸಿಗಲಿಲ್ಲ ಅಂದರೆ ನಾವು ಹಾಕಿಲ್ಲ ಅನ್ನೋ ರೀತಿ ಒಂದು 2 ತಿಂಗಳು ವೆಯ್ಟ್ ಮಾಡಬೇಕಾಗತ್ತೆ.
ಓಕೆ.
ಮೊಳಕೆ ಒಂದು ನಿಮಿಷ ಇಲ್ಲೇ, ಹಾಂ, ಈ ರೀತಿ ಮೊಳಕೆಗಳಿರುತ್ತೆ.
ಹ್ಮ್
ಇದರಲ್ಲಿ ರೋಗರಹಿತವ ಈಗ ಸ್ವಲ್ಪ ಇದಿದೆ.
ಮೊಳಕೆಗಳು.
ಮೊಳಕೆಗಳು ಒಳ್ಳೆ ತುಂಬ ಚೆನ್ನಾಗಿ ಹೆಲ್ತಿಯಾಗಿರೋದನ್ನು ಮೂರನ್ನು ಒಂದು 2 ಅಡಿ ಅಗಲಕ್ಕೆ ಅದನ್ನು ಮಣ್ಣು ತೆಗೆದು
ಅಂದ್ರೆ ಇದು ಸಸ್ಯ ಆ ಥರ ಏನಿಲ್ಲ, ಜಸ್ಟ್ ಇದನ್ನೇ ಉಣೋದು ಮೊಳಕೆ.
ಇಷ್ಟೇ ಇಷ್ಟೇ ಇಷ್ಟೇ
ಸೊ ನೋಡ್ತಾ ಇದ್ದೀರಾ ರೈತರೇ, ಈಗ ಇದು ಏನು ಮೊಳಕೆ ಬಂದಿದೆಯಲ್ಲ, ಸೊ ಈ ಮೊಳಕೆನೇ ಉಣುವಂಥದ್ದು. ಒಂದು ಸ್ಪೇಸ್ನಲ್ಲಿ 3 ಮೊಳಕೆನ ಇಡುವಂಥದ್ದು, 3 ಮೊಳಕೆ ಇಡ್ತೀರಾ,
3 ಮೊಳಕೆ ತುಂಬ ಚೆನ್ನಾಗಿ ಬಂದ ಒಂದು ಇಲ್ಲ ಎರಡನ್ನು ತೆಗಿತೀವಿ ಅದನ್ನು.
ತೆಗಿತೀರಾ.
ಹಾಂ,
ಓಕೆ. ಸೊ ಈ ರೀತಿ ಮೊಳಕೆ ಬಂದಿರೋದನ್ನೇ ಉಣ್ತೀರಾ. ಇದನ್ನ ಎಲ್ಲಿ ಸಿಗುತ್ತೆ ನಿಮಗೆ?
ಇಲ್ಲೇನೆ ಇದೇನೆ, ಇದು ಇಲ್ಲಿದ್ದೇನೆ.
ಓಕೆ ಓಕೆ.
ಏನು ಈಗ ಮೊಳಕೆ ಬೇಕು ಅಂತಂದರೆ ಈ ವಾರ ಕಟಾವು ಮಾಡ್ತೀವಲ್ಲ, ಅದನ್ನು ಒಂದು 4-5 ದಿನ ಜಾಸ್ತಿ ಬಿಟ್ಟಾಗೆಲ್ಲ ಒಂದು 20 ದಿನ ಬಿಟ್ಟಾಗ ಅದು ಬರುತ್ತೆ.
ಹಾಂ. ಓಕೆ.
ಜೊತೆಗೇನು ಅಂತಂದರೆ ನಾವು ಇಷ್ಟೆಲ್ಲ ಕಟಾವು ಮಾಡ್ಬೇಕಾದ್ರೆ ಮಧ್ಯದಲ್ಲಿ ಮಿಸ್ ಆಗೇ ಆಗಿರುತ್ತೆ ಕೆಲವೊಂದು ಕಾಯಿಗಳು. ಈಗ ಎಲೆ ಮೇಲೆಲ್ಲ ಕೂತಿರೋದೆಲ್ಲ ಹಾಗೆ ಮಿಸ್ ಆಗಿರುತ್ತೆ, ಅದನ್ನು ನಾವು ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಜೊತೆಗೇನು ಅಂದರೆ ಈ ಮೊಳಕೆ ತುಂಬ ಜಾಸ್ತಿ ಸಿಕ್ತಾಗ ನಮ್ಮದು ಹಸು ಇದೆ, ದನ ಇದೆ, ಅದನ್ನು ತಗೊಂಡೋಗ್ಬಿಟ್ಟು ಕಟ್ ಮಾಡಿಬಿಟ್ಟು ದಿನಕ್ಕೆ ಇಲ್ಲ ನಾವು ಸೇಲ್ ಮಾಡ್ತಾರೆ.
ಹ್ಞೂ ಹ್ಞೂ ಈ ಮೊಳಕೆ ಒಂದೇನು ಸೇಲ್ ಮಾಡಲ್ಲ?
ನಾನು ಯಾರಿಗಿಲ್ಲಿವರೆಗೂ ಸೇಲ್ ಮಾಡಿಲ್ಲ, ಯಾರು ಬಂದ್ರೂ ಫ್ರೀಯಾಗಿ ಕೊಟ್ಬಿಡ್ತೀವಿ.
ಸೇಲ್ ಮಾಡಿಲ್ಲ. ಸೊ ಈಗ ಮೊದಲನೇ ಸಲ ಯಾರಾದರೂ ಈ ಬೆಳೆನ ಬೆಳೀತಿದ್ದಾರೆ ಅಂದರೆ ಇದು ಎಲ್ಲಿ ಸಿಗುತ್ತೆ ಸರ್?
ನಮ್ಮ ಹತ್ರನೇ ಸಿಗುತ್ತೆ,
ಸಿಗುತ್ತೆ ಅಂದರೆ ಈಗ ಯಾರನ್ನ ಬೆಳೆದಿರೋರ ಹತ್ರ ತಗೋಬೇಕಾಗತ್ತೆ.
ಹಾಂ, ಬೆಳೆದಿರೋ ಹತ್ರನೇ ಸಿಗುತ್ತೆ. ಇಲ್ಲಿ ನಮ್ಮ ಪಕ್ಕದಲ್ಲಿ ಬಿಂಡೇನಹಳ್ಳಿ ಅಂತ ಇದೆ, ಅದು ಚಪ್ರ ಬದನೆಗೆ ತವ್ರ ಮನೆ ಅಂತಲೇ ಹೇಳ್ಬೋದು ನಮ್ಮ ಭಾಗಕ್ಕೆ.
ಹ್ಞೂ
ಅಷ್ಟು ದೊಡ್ಡ ಅಲ್ಲಿ ಅಲ್ಲಿ ಹಾಂ, ಅದು ಅತಿ ಹೆಚ್ಚು ಬೆಳೆಯೋದು ಈ ಭಾಗಕ್ಕೆ.
ಓಕೆ, ನಿಮ್ಮ ಭಾಗದಲ್ಲಿ ತುಂಬ ಬೆಳೀತಾರೆ.
ಒಂದು ಚಪ್ರ ಬದನೆನ ಪರಿಚಯ ಮಾಡಿಕೊಟ್ಟಿದ್ದೆ ಆ ಊರಿನವರು.
Okay okay.
ನಾನು ಆ ಊರು ಅಳಿಯ, ಹಾಗಾಗಿ ನನಗೆ ಈ ಕಡೆ ಒಂದು ಸ್ವಲ್ಪ ಜಾಸ್ತಿ.
ಸೊ ಹಳಿ ಆಗಿರೋದ್ರಿಂದ ಅಲ್ಲಿಂದ ಆ ಬೆಳೆ ಅಂತಂದು ಇಲ್ಲಿ ಬೆಳೀತಾ ಇದ್ದೀರಾ.
ಹಾಂ ಹಾಂ ಹೌದು.
ಸೊ ತುಂಬ ಖುಷಿ ಆಯಿತು. ಮತ್ತೇನು ಹೇಳ್ತೀರಾ ಸರ್ ಈ ಒಂದು ಬೆಳೆ ಬಗ್ಗೆ?
ಬೆಳೆ
ಸೊ ಇದೇನು ಎಲೆಗಳೆಲ್ಲ ಕೀಳ್ತಾ ಇರೋದಾ? ಸೊ ನೋಡ್ತಾ ಇರ್ಬೋದು, ಎಲೆಗಳನ್ನೆಲ್ಲ ಕೀಳ್ತಾ ಇದ್ದಾರೆ ಇಲ್ಲಿ, ಒಣಗಿರೋಂಥ ಎಲೆಗಳ. ಅಂಡ್ ಇಲ್ಲಿ ಕಾಯಿ ನೋಡ್ಬೋದು. ಎಷ್ಟು ಎಕರೆನಲ್ಲಿ ಹಾಕಿದ್ದೀರಾ ಸರ್?
ಒಂದು ಎಕರೆ 10 ಗುಂಟೆನಲ್ಲಿ ಹಾಕಿದ್ವಿ.
ಹಾ, 1 ಎಕರೆ 10 ಗುಂಟೆ, 1.25 ಎಕರೆ.
1 ಎಕರೆ 10 ಗುಂಟೆನಲ್ಲಿ, 1.25 ಎಕರೆ.
ಡೈಲಿ ಬಿಡಿಸ್ತೀರಾ?
ಎಲೆ ತಿಂಗಳಿಗೆ ಒಂದ್ಸರಿ ಬಿಡಿಸ್ತೀವಿ ಮೇಡಮ್ ಇದು.
ತಿಂಗಳಿಗೆ ಒಂದ್ಸಲಿ. ಓಕೆ. ಸೊ ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲ ಕೂಡ ಬಿಡಿಸ್ತಾ ಇದ್ದಾರೆ.
ಮೇಡಮ್, ಈ ಐಟಿಗೆ ಮೊದಲು ಈ ಐಟಿ ಚಪ್ರ ಹಾಕ್ತೀವಿ ಅಂದರೆ 7 ಅಡಿ, 7, 7.5 ಅಡಿ ಐಟಿಗೆ ಚಪ್ರ ಇರುತ್ತೆ. ಮೊದಲು ಟೈಟ್ ಇರುತ್ತೆ ತಂತಿ, ಆಮೇಲೆ ಲೋಡ್ ಬಿದ್ದಾಗ ಇದು ಕೆಳಗಡೆ ಬರೋಕ್ಕೆ ಶುರು ಆಗುತ್ತೆ, ಜಗ್ಗಕ್ಕೆ ಶುರು ಆಗುತ್ತೆ.
ಜಗ್ಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಜಗ್ಗದಾಗ ಈ ರೀತಿ ನಾವು ಆಶ್ರಯ ಕೊಡೋಕೆ ಶುರು ಮಾಡ್ತೀವಿ, ಸಪೋರ್ಟ್ ಕೊಡೋಕೆ ಶುರು ಮಾಡ್ತೀವಿ.
ಸಪೋರ್ಟ್
ಈ ಥರ ದಡಿಗಳಲ್ಲಿ ಬಿದಿರುಗಳು ಕೆಳಗಡೆ ಬರದಾಗೆ.
ಇಲ್ಲಾಂದ್ರೆ ಮತ್ತೆ ಕೆಳಗೆ ಬಂದ್ಬಿಡುತ್ತೆ. ಹ್ಮ್
ಈಗ ಸದ್ಯಕ್ಕೆ ಏನು ಕೊಟ್ಟಿಲ್ಲ ಅಂತಂದರೆ ಪೂರ್ತಿ ಎಷ್ಟು ಜಗ್ಗುತ್ತೆ, ಆಗ ಜಗ್ಗಿದ ಮೇಲೆ ಮೇಲ್ಗಡೆ ಈ ರೀತಿ ಎತ್ತು ಕೊಟ್ಟಾಗ ನಮಗೆ ಸರಿಯಾಗಿ ಕೂರುತ್ತೆ.
ಹ್ಮ್ ಹ್ಮ್
ಒಂದು ದಡಿಗಳಿಗೂ ಇಟ್ಕೊಂಡ್ರೆ ಏನು ಸಮಸ್ಯೆ ಇಲ್ಲ.
ಹೌದಾ? ಓಕೆ. ಹ್ಮ್. ಇನ್ನೇನು ಹೇಳ್ತೀರಾ ಸರ್ ಈ ಒಂದು ಬೆಳೆಯ ಬಗ್ಗೆ?
ಈ ಬೆಳೆ ತುಂಬ ಒಳ್ಳೆ ಬೆಳೆ, ಅಂದರೆ ಬಡವರ ಆಧಾರ ಅಂತಲೇ ಹೇಳ್ಬೋದು. ಇದನ್ನು ಸೀಮೆ ಬದನೆ ಅಂತಲೂ ಅಂತೀವಿ.
ಹ್ಮ್.
ಮನೇಲಿ ಎರಡು ಸೀಮೆ ಹಸ ಕಟ್ಕೊಳ್ಳೋದು ಒಂದು ಎಕರೆಗೆ ಅರ್ಧ ಎಕರೆಗೆ ಒಂದು ಇದೊಂದು ಹಾಕೊಂಡ್ರೆ ಅಷ್ಟೇ.
ಸೀಮೆ ಬದನೆಕಾಯಿ ಹಾಕೋದು ಒಂದೇ.
ಸೀಮೆ ಬದನೆಕಾಯಿ ಎಕರೆ ಎರಡು ಹಸು ಸೇಮು. ಏನು ಒಂದು 3 ತಿಂಗಳು ಏನು ಗ್ಯಾಪ್ ಕೊಡುತ್ತೆ ಹಸು, 3ರಿಂದ 4 ತಿಂಗಳು. ಅದೇ ರೀತಿ ಮಧ್ಯದಲ್ಲಿ ರೇಟ್ ಹೋದಾಗ ಅದೊಂದು ಗ್ಯಾಪ್ ಅಂತ ತಿಳ್ಕೊಂಡು ಚೆನ್ನಾಗಿ ಬೆಳೀಬೇಕು. ಜೊತೆಗೇನು ಅಂದರೆ ಈ ಒಂದು ಹಳ್ಳಿಕಾರ ಹಸುಗಳದು ಗೊಬ್ಬರ ಏನಿದೆ ಅದನ್ನು ನಾವೇ ಉತ್ಪತ್ತಿ ಮಾಡಿಕೊಂಡು ಹಾಕ್ಬೇಕು.
ಓಕೆ.
ಮ್ಯಾಕ್ಸಿಮಮ್ಮು ನಾವು ಮೆನ್ಯೂರ್ ಇಲ್ದಲೇ ಮೆನ್ಯೂ ಪ್ಯೂರು ಏನು ಆರ್ಗ್ಯಾನಿಕಲ್ಲಿ ಬೆಳಿತೀನಿ ಅಂತಂದರೆ ನನಗಂತೂ ಅನುಭವದಲ್ಲಿ ನಾನು ಬೆಳೆದಿಲ್ಲ. ಮೆನ್ಯೂರ್ ಆದಷ್ಟು 1 kg ಹಾಕೋ ಜಾಗಕ್ಕೆ ಒಂದು 100 ಗ್ರಾಮ್ ಹಾಕ್ಕೊಂಡು ನಾವು ಇದನ್ನು ಬೆಳೀತಾ ಇದ್ದೀವಿ.
ಓಕೆ.
ಅತಿ ಹೆಚ್ಚು ಜೀವಾಮೃತ ಬಳಸ್ತೀವಿ. ಜೊತೆಗೆ ಏನು ಹಸುವಿನ ಗೊಬ್ಬರ, ಎಮ್ಮೆ ಗೊಬ್ಬರ ಹಾಕ್ತೀವಿ. ಹಸುವಿನ ಗೊಬ್ಬರ ಅಂತೂ ತುಂಬ, ಅದರಲ್ಲೂ ನಮ್ಮ ಹಳ್ಳಿಕಾರ ಇದೆಯಲ್ಲ ತುಂಬ ಇದೆ. ಆಮೇಲೆ ಜೊತೆಗೆ ಇನ್ನೊಂದೇನು ಅಂದರೆ ಮೇಡಮ್, ಈ ಬೆಳೆ ಹಾಕ್ಬೇಕಾದ್ರೆ ನನಗೆ ಮೇಯ್ನು ಒಂದು ಇದನ್ನು 2 ಸರಿ ಹಾಕ್ಬಿಟ್ಟು ಕಿತ್ತಾಕ್ಬಿಟ್ಟಿದ್ದೆ.
ಹ್ಮ್
ಬಳ್ಳಿ ಹಾಕಿ ಬಳ್ಳಿ ಹಾಕಿ ಮೇಲ್ಗಡೆ ಇರ್ತಾ ಇರಲಿಲ್ಲ. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಸಂದೀಪ್ ಹಿರಿಸಾವೆ ಅಂತ.
ಹ್ಮ್ ಹ್ಮ್
ಅವ್ರು ಲಾಸ್ಟ್ ಟೈಮ್ ಒಂದು ಸಾರಿ ಬಂದಾಗ, ಫಸ್ಟ್ ಟೈಮ್ ಬಂದಾಗ ಏನಕ್ಕೆ ಅಂತ ನಾನು ಕಿತ್ತಾಕ್ತಾ ಇದ್ದೀನಿ ಅಂತ ಅಂದೆ. ಏನಕ್ಕೆ ಅಂದರೆ ಏನಿಲ್ಲ ಇದ್ರಲ್ಲಿ ಏನು ವಾದ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಮ್.
ಆಗ ಸಂದೀಪ್ ಅವರು ಹಣ ಪೂರ್ತಿ ಏನಿದೆ ಆ ತಂತಿ ಎಲ್ಲ ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಅವ್ರು ಕೊಡಿಸ್ತೀನಿ, ನೀವು ಆದಾಯ ಬಂದಮೇಲೆ ಕೊಡಿ ನನಗೆ ಅಂತ ಅಂದ್ಬಿಟ್ಟು ಆದಾಯ ಬಂದಮೇಲೆ ಅದು ಏನು EMI ಲೆಕ್ಕಾಚಾರದಲ್ಲಿ ಇಸ್ಕೊಂಡ್ರು.
ಹಾಂ. ಓಕೆ ಓಕೆ ಹಾಂ.
ಅವತ್ತೇನಾದರೂ ಅವರೇನಾದರೂ ನನಗೆ ಧೈರ್ಯ ಕೊಡಲಿಲ್ಲ, ನನಗೆ ದುಡ್ಡು ಜೊತೆಗೆ ಧೈರ್ಯ, ನಾನು ಇದನ್ನೇ ಲಾಸ್ ಯಾರು ನನಗೆ ಕೊಡಲೇಬೇಡಿ ಅಂತ ಅದನ್ನು ನನಗೆ ಒಂದು ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿ ಸಂದೀಪ್ ಅವರು.
ಓಕೆ ಓಕೆ
ಜೊತೆಗೆ ಅವ್ರದ್ದು ಒಂದು ಜೊತೆ ಪುಂಗ್ನೂರು ಸಹ ಇತ್ತು.
ಹಾಂ ಹಾಂ ಹಾಂ.
ಅವರು ತುಂಬ ಹಳ್ಳಿಕಾರ ಹಸುಗಳೆಲ್ಲ ಸಾಕ್ತಾರೆ. ಅವರಿಂದ ಈಗ ಇನ್ನೊಂದು ಜೊತೆ ನಾವು ಹಳ್ಳಿಕಾರ ದನನೂ ತೊಗೊಬರ್ತಾ ಇದ್ದೀವಿ ಈಗ.
ಓಕೆ ಓಕೆ ಓಕೆ.
ಹಾಂ,
ಹ್ಮ್. ಸೊ ನಿಮ್ಮ ಭಾಗಕ್ಕೆಲ್ಲ ಒಂದು ಇನ್ಸ್ಪಿರೇಷನ್ ಅವರು.
ನಮಗೆಲ್ಲ ಇನ್ಸ್ಪಿರೇಷನ್ ಮೇಡಮ್.
ಇನ್ಸ್ಪಿರೇಷನ್.
ಹಾಂ, ನಾವೆಲ್ಲ ಈ ಕೃಷಿಯಿಂದಲೇ ವಿಮುಖವಾಗಿ ಈಗ ಏನು ಬೇರೆ ಕಡೆ ಹೊರಟಿದ್ದು, ಅಂದರೆ ಹೋಗಿದ್ದು, ಪುನಃ ಬ್ಯಾಕ್ ಟು ಬ್ಯಾಕ್ ಒಂದೊಂದು ಸ್ಟೆಪ್ ಇಟ್ಕೊಂಡು ಬರ್ತಾಯಿದ್ರೆ ಅವರು ಒಂದು ರೀತಿ ನಮಗೆ ಇನ್ಸ್ಪಿರೇಷನು.
ಹಾಂ ಹಾಂ, ತುಂಬ ಖುಷಿ ಆಗುತ್ತೆ. ಹಾಂ ಹಾಂ ಹಾಂ. ಇನ್ಸ್ಪೈರ್ ಮಾಡ್ತಿದ್ದಾರೆ ಖಂಡಿತ. ಈ ಥರ ಯಾರಾದರೂ ಒಂದು ಸಪೋರ್ಟಿವ್ ಹ್ಯಾಂಡ್ ಆಗಿದ್ರೆ ಒಂದು ಭಾಗಕ್ಕೆ ಖಂಡಿತ ಎಲ್ರಿಗೂ ಒಂಥರ ಧೈರ್ಯ, ಓಕೆ ಏನೋ ಮಾಡ್ಬೋದಲ್ಲಪ್ಪ ಅನ್ನುವಂತಹ ಒಂದು ಖಂಡಿತ ಧೈರ್ಯ ಇರುತ್ತೆ, ಹುಮ್ಮಸ್ ಬರುತ್ತೆ ಖಂಡಿತವಾಗ್ಲೂ.
ಹೌದು, ಖಂಡಿತ.
ಸೊ ಮಾಡಿ ತುಂಬ ಖುಷಿ ಆಗುತ್ತೆ. ಇದೇ ರೀತಿ ಒಂದು ಬೆಳೆ ಇನ್ನೂ ಬೇರೆ ಬೇರೆ ಬೆಳೆಗಳನ್ನು ಬೆಳೆದು ಸಕ್ಸಸ್ ಆಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮೇ ಬಿ ಎಲ್ಲ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸನ್ನು ಸೀಬೆ ಬದನೆಕಾಯಿ, ಚಪ್ರ ಬದನೆಕಾಯಿ ಅಂತ ಏನು ಹೇಳ್ತೀವಿ ಇದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಕೊಟ್ಟಿದ್ದಾರೆ. ಕಡಿಮೆ ಖರ್ಚಿನಲ್ಲಿ ಉತ್ತಮ ಆದಾಯ ಪಡೆಯಬಹುದಾದಂತಹ ಒಂದು ಬೆಳೆ, ತುಂಬ ಬೇಗನೂ ಬರುತ್ತೆ ಅಂತ ಹೇಳಿದ್ರಿ.
4 ತಿಂಗಳಿಗೆಲ್ಲ ಬರುತ್ತೆ, ನಾಟಿಯಿಂದ 4 ತಿಂಗಳಿಗೆ ಬರುತ್ತೆ.
4 ತಿಂಗಳಿಗೆಲ್ಲ ಬೆಳೆ ಬರುತ್ತೆ. ಸೊ ಒಂದು ಉತ್ತಮ ಲಾಭವನ್ನು ಕೂಡ ಪಡಿಬೋದು. ಸೊ
1ರಿಂದ 1.5 ವರ್ಷ ಇದು ಕಟಾವು ಮಾಡ್ಬೋದು ಕಂಟಿನ್ಯೂಸ್ ಆಗಿ.
ಕಂಟಿನ್ಯೂಸ್ ಆಗಿ.
ಹಾಂ.
ಓಕೆ. ಸೊ ನೋಡಿದ್ರಲ್ಲ ಕಂಪ್ಲೀಟ್ ಡೀಟೇಲ್ಸನ್ನು ಸರ್ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದಾರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ರೈತರಿಗೆ ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋಗಳಿಗೆ ನಮ್ಮನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.